ಏನ?
ಶ್ರಾವಣಿ ಅಕ್ಕ ಮತ್ತ ಡಿಂಗಳಕ್ಕ ಡಿಂಗ್ ಮಾಡ್ತಾಳ.
ಹೌದಾ?
ಇವತ್ತಕ್ಕ ಎಲ್ಲಿ Tuition ಆವಾಜ್ ಮಾಡಲಕ್ಕ ಮನ್ಯಾಗ, ಓಯ್ ಏನ ತಲೆ ಮೂರ ಅಕ್ಕ ವಿಶಾಲ್ಗೊಂದ್ ಹಾಡ ಅಂತೆ ನೋಡ.
ಹಾಂ.
ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು ಈ ಶಾಲು.
ನೀನು ಹಲ್ಕಿಸಂಗಿಲ್ಲ, ಏನೇ ಇಲ್ಲ. ಏ, ಯಾರ ಜೊತೆ ಆಡತ್ತಿದಿ ಇವತ್ತು? ಆಡತ್ತಿದ್ದೌದಿಲ್ಲ? ಆಡತ್ತಿದೇನ? ಯಾರ ಜೊತೆಗೆ?
ಅಲ್ಲಿ ನೀನ್ ರಾತ್ರಿ ನೀನ್ ಓಡಾತಿದ್, ನೀ ಬಂದಿಲ್ಲ ಅಕ್ಕ ಹೊರಗೆ ಹೋಗಕ್ಕ. ಅಲ್ಲಿ ಗಾಡಿಯಿಂದ ಇಳಿಯತ್ತಿದ್ಲಿ ಅಕ್ಕ. ಅಲ್ಲಿ ಅಲ್ಲಿ ಪೀತು ಅಂತ ಅದಾನ್ಲ ಅಕ್ಕ.
ಪ್ರೀತ್ಯಾ?
ಅಕ್ಕ ಇಲ್ಲಿ ಅದಾನ್ಲ ಅಕ್ಕ, ಅವ್ರ ಜೊತೆ ಗೋಟಿ ಆಡತ್ತಿದ್ದಕ್ಕ ಟೀನ್ ರಾಜಕ್ಕ ಮತ್ತ ಇವ್ ಒಬ್ಬ ಅಕ್ಕ.
ಏನಂದಿ, ಏನಂದಿ?
ಎಲ್ಲಾರು ಟೀನ್ ರಾಜ ಅಂತ.
ಇವನು ಟಿನ್ ರಾಜ ಇನ್ನು ಅದ ನೀ ಏನ?
ಅಕ್ಕ, ವಿಶಾಲ್ ಟ್ರೆಂಡ್, ವಿಶಾಲ್ ಟ್ರೆಂಡ್ ರಾಜ್.
ವಿಶಾಲ ಕೂಡ ಅದ ಟಿನ್ ರಾಜ ಅದಿಲ್ಲ ವಿಶಾಲ? ಟಿನ್ ನಂಬರ್ 2 ನೀನು.
ಟೀನ್ ನಂಬರ್ 1.
ಹೆಸ್ರು ಹೇಳ್ಬೇಕಲ್ಲ ನಿಂಗೆ, ಅವನ ಜೊತೆ ಸೇರ್ಬೇಡ ಅಂತಂದ ನಿಮ್ಮ ಮಮ್ಮಿ ಹೇಳಿಲ್ಲಿಲ್ಲೋ? ಅಭ್ಯಾಸ ಮಾಡಬೇಕು, ಆಟ ಆಡೋ ಟೈಮ್ನ ಆಟ ಆಡ್ಬೇಕು, ಎನಿ ಟೈಮ್ ಆಟ ಆಡಬಾರ್ದತ್ತ. ಅಭ್ಯಾಸ ಮಾಡೋ ಟೈಮ್ನ ಅಭ್ಯಾಸ ಮಾಡಬೇಕು, ಆಟ ಆಡೋ ಟೈಮ್ನೇ. ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಹಿಂಗೆ ಮಾಡೋದ, ಭರತನಾಟ್ಯ ಮಾಡತ್ತನ್ನ ಕೇಳೇ ಶ್ರಾವಣಿ, ಹೆಂಗೆ ಮಾಡತ್ತಿದ್ದವನು.
ಅಕ್ಕ, ನಿನ್ನೆ ಅಭ್ಯಾಸ ಮಾಡಿ ನಿನ್ನ ನೀ Tuition ಅಭ್ಯಾಸ ಮಾಡಕ್ಕ. ನಿನ್ನಕ್ಕ ಇವ್ ಇದ್ದಕ್ಕ, ಅವಾಗ Tuition ಅಭ್ಯಾಸ ಇಬ್ರು ಮಾಡಿದ್ವಕ್ಕ. ಅವಾಗ ಇವ್ ಅದಾನ್ಲಕ್ಕ, ನಾವಿಬ್ರು ಕೂಡ್ ನಾವ್ ಅಷ್ಟ Tuition ಅಕ್ಕ ಎಲ್ಲಾರು ಸಂಖ್ಯೆ ಸಾಲಿನ ಜೊತೆ ಆಡ್ಬೇಡ ಅಂದಾಳು. ನಾವ್ ಅಷ್ಟ ಇವತ್ತಿಂದ ನಾವ್ ಅಷ್ಟ ಆಟ ಆಡೋನು.
ಹಾಂ ಹಾಂ, ಹೇಳು.
ನಾವ್ ಅಷ್ಟ ಆಡೋನು ಅಕ್ಕ.
ಹಾಂ.
ನಾವ್ ಅಷ್ಟ ಆಡೋನು ವಿಶಾಲ ಅನ್ನಕ್ಕ. ಇವತ್ತಕ್ಕ ಅಕ್ಕಿ ಸಾಮಾನಕ್ಕ ಆಮೇಲೆ ಅಕ್ಕ, ಆಮೇಲೆ ನೀ ನಂಗೆ ಆಟ ಆಡಕ್ ಕೊಡಂಗಿಲ್ಲ ಅಂತ ಅವನ ಜೊತೆನೂ
ಇಲ್ಲ ಅಕ್ಕ,
ಇಲ್ಲಕ್ಕ, ಕರೆಗೂ ಇರಾಕಿಲ್ಲಕ್ಕ.
ಇಬ್ರು ಒಬ್ರು ಚಾಡಿ, ಇವ ಆಕಿ ಚಾಡಿ ಆಡ್ತಾನೆ.
ಮನಿಗ್ ಬಂದಿಳಕ್ಕ, ಅದನ್ ಜೊತೆ ಆಡಾತೀನಕ್ಕ ಕರಿಗೂ ಅಕ್ಕ, ನೀನು
ಮತ್ತ ಅವಾಗ ಸಾಲನ್ ಕರ್ಕೊಂಡು
ನೀ ಅರೇ ಏನು ಹಾಕಿರ ಹೋಗಿರ್ತ, ನೀ ಬರೀ ಎನಿ ಟೈಮ್ ಅವನ ಜೊತೆನೆ ಬಿದ್ದಿರ್ತಿಲ್ಲ. ಅವ್ರ ನಿಮ್ಮ ಮಮ್ಮಿ ಹೇಳ್ಯಾರಿಲ್ಲ ಹೋಗ್ಬೇಡ ಅಂತಂದ? ಹಾ, ನೀನು ಆಕಿ ಹೇಳಿದ ನೀನು ಅಕ್ಕಿ ಮೇಲೆ ಹಾಕು, ಆಕಿ ನಿನ್ ಮೇಲೆ ಹಾಕ್ತಾಳ. ಇಬ್ರು ಚಲೋ ಇದೀರಿ, ಅಭ್ಯಾಸ ಮಾಡೋದು ಗೊತ್ತಿಲ್ಲ, ಏನೂ ಇಲ್ಲ. ಈಗ ಏನಾರ ಕೇಳಿದ್ರೆ ಪೋಯಂ ಬರೆಯಕ್ಕೆ ಹೇಳಿ ನೋಡೋದು ಹೆಂಗೆ ಬರೀತೀನಿ, ಮರ್ತೋಗಿ ಅದಿಲ್ಲಲ್ಲ. ಮತ್ತೆ ಮರಿಲಿಲ್ಲ ಅಂದ್ರೆ ಬರಿಲ್ಲ, ಮತ್ತೆ ಎದಕ್ಕೆ ಕುಂತಿ ಮತ್ತ?
ಏನಾಯ್ತು ಯಾಕೆ ನಗಾತಿದ್ರಿ ಐಶ್ವರ್ಯ, ಶ್ರೇಯಾ?
ಅವ್ರ ಬಗ್ಗೆ ಅಕ್ಕ, ಇವ್ರು ಏನೋ ಇಬ್ರ ಬಗ್ಗೆ ಹೇಳಿದ್ರ ಹಲ್ ಕಿಸಿದಾರ ಅಕ್ಕ ಇವ್ರು. ಭಾಳ ಕಿಸಿದಾರ. ಈಗ ಇದ Tuition ಮುಗಿತಂದ್ರ ಅಕ್ಕ, ಈ ಕಿಚಿನ್ಯಾಕ ಅಕ್ಕ ವಿಶಾಲ್ ವಯಸ್ಸಾಗ ಬಡ್ಸ್ಕೊಂಡ್ರು ಅಂತ ಹೇಳ್ತಾಳ. ಈ ಸಲ ಹಲ್ ಕಿಸಿತ.
ಏನ?
ವಿಶಾಲ್ ವೈಷ್ಣವ್ ಬಡ್ಸ್ಕೊಂಡ್ರಂದ್ರ ಈಕೆ ಮನೆಗೆ ಹೋಗಿ ಹೇಳ್ತಾಳ ಈಕ ಈಕಿಗ, ಆಕೆ ಹೋಗಿ ನಗ್ತಾಳ.
ಹೌದೇನೆ?
ಇಲ್ಲಕ್ಕ, ಸುಳ್ಳೆ ಬಡ್ಸಾನಿ ಹೌದದ.
Tuition ಇಂದ ಮನಿಗೆ ಹೋದ್ ಕೇಸ ನಮ್ಮ ಅವ್ವಾಗ ಕೂದ್ಲ ಕಟ್ ಮಾಡ್ಸಂತೆ ನಿಂತು ಬಿಟ್ಟ.
ಹಾ, ಮಾಡ್ಸಿದ್ಲಾ ಈಕಿ? ಓಯ್, ಮಾಡಿಸ್ಬೇಡ, ಚಂದ ಕಾಣೋದಿಲ್ಲ ನಿಂಗ.
ಮಾಡ್ತಾರ ಮಾಡ್ತಾರ.
ಚಾಣು ಕುಡ್ದ ನಿನ್ನೆ.
ಹಂಗ ಮಾಡಿಸ್ಬೇಡ್ರಿ, ಫುಲ್ ಟಕ್ಲೆ ಮಾಡಿಸ್ಬಿಡ್ರಿ ಈಕಿ. ಹಾ, ಈಕಿಗೆ ಚಂದ ಕಾಣ್ತೈತಿ ಕೂದ್ಲ.
ಆಕಿನೂ ಟಕ್ಲಿ ಮಾಡಿಸ್ಬಿಡಿ.
ಈಕಿನ ಯಾಕಂದ್ರೆ ಫುಲ್ ನೈಸ್ ಅದಲ್ಲ, ಚಂದ ಕಾಣ್ತಾವ. ಆಕಿನ ಹಂಗಿಲ್ಲ ಅಲ್ಲದ, ಅದಿಲ್ಲ ಶ್ರಾವಣಿ? ನಿನ್ನಂಗ ಮಾಡ್ಸೆ ಕೊಟ್ಟಕ್ಕಿ, ಹೌದಿಲ್ಲ?
ಅಕ್ಕ, ಸಾನ್ ಇವತ್ತು ಅಭ್ಯಾಸ ಮಾಡ್ಯಾ.
ದಿನ ಮಾಡ್ತಾಳಲ್ಲ.
ದಿನ.
ಬರಬೇಕು. ಲೇಟಾಗಿ ಬಂದಾಳ ನಮ್ಮ ಆದ್ಯ ನೋಡ್ರಿ. ಯಾಕೆ ಲೇಟ? ಅಭ್ಯಾಸ ಮಾಡಾಕತ್ತಿದ್ದಿ, ಅಭ್ಯಾಸ ಮುಗೀತಾ? ಪ್ಯಾಂಟ್ ಹೊಸದೈತಿ, ಕುತ್ಕೋ. ಏನಾತು? ಅಭ್ಯಾಸ ಮಾಡ್ರಿ ಎಲ್ಲ. ಹಾಂ, ಬಾಯ್. ನಮ್ಮ ಹುಡುಗರು ಹಂಗೆ ಬರೀ ಒಬ್ರು ಏನದು, ಈಗ ಒಬ್ಬ ಅವಳು ನನ್ನ ಮೇಲೆ ಹೇಳಿದ್ರೆ ಇವನು ಅವನ ಮೇಲೆ ಹೇಳೋದು, ಬರೀ ಚಾಡಿ ಹೇಳೋದ ಮಾಡ್ತಾರೆ. ಇದ ಕೆಲಸ ನಮ್ಮ ಹುಡುಗರಿಗೆ.